ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ದೃಷ್ಟಿಯ ಪ್ರೀತಿಯನ್ನ ಒಪ್ಕೊಂಡೆ ಬಿಟ್ರ, ದೃಷ್ಟಿಯನ್ನ ಕ್ಷಮಿಸೇ ಬಿಟ್ರ, ಒಪ್ಕೊಂಡ್ರ ದತ್ತು. ಜೊತೆಗೆ ಇಲ್ಲಿ ರೂಪ ಸೀಮಾ ಇಬ್ರು ಒಬ್ಬರೇ ಅಂತಕ್ಕಂಥ ವಿಷಯ ಗೊತ್ತಾಗೇ ಬಿಡ್ತಾ ದತ್ತಾಬಾಯಿಗೆ. ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಎಡವಟ್ಟಾಗಬೇಕು ಅನ್ನೋ ಕಾರಣಕ್ಕೆ ದತ್ತಂಗೆ ಗೊತ್ತಿಲ್ಲದೇನೆ ಇಲ್ಲಿ ಈಶ್ವರು ಮತ್ಬರು ಔಷಧಿನ ಮಿಕ್ಸ್ ಮಾಡಿದ್ದಾರೆ. ಮತ್ಬರು ಒಂದು ಔಷಧಿನ ಮಿಕ್ಸ್ ಮಾಡಿರೋದ್ರಿಂದಾಗಿ ಇಲ್ಲಿ ದತ್ತಾಬಾಯಿ ತುಂಬಾ ಸಿಲ್ಲಿ ಸಿಲ್ಲಿ ಥರ ಬಿಹೇವ್ ಮಾಡ್ತಿದ್ದಾರೆ. ಇದನ್ನು ನೋಡಿದ ಸೈಲೆಂಟ್ ಬಜರಂಗಿಗೆ ಅನ್ಸುತ್ತೆ ದತ್ತಾಬಾಯಿ ಕುಡ್ದಿದ್ದಾರೆ ಅಂತ. ಇದು ಎಷ್ಟು ಸರಿ ದತ್ತು, ಇಲ್ಲಿ ದೃಷ್ಟಿ ಮನೆಗೆ ಹೋಗ್ತಿದ್ಯಾ, ಒಬ್ರು ಮನೆಗೆ ಹೋಗ್ಬೇಕಿದ್ರೆ ಈ ರೀತಿ ಕುಡ್ಕೊಂಡು ಹೋಗೋದು ಸರಿನಾ? ಅವಮಾನ ಮಾಡಿದಾಗ ಆಗೋದಿಲ್ವಾ? ನೀನು ನಡ್ಕೋತಿರೋ ರೀತಿ ನಿನಗೆ ಸರಿ ಇದೆ ಅಂತ ಅನ್ನಿಸ್ತಿದ್ಯಾ? ನೀನು ಮಾಡಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಬಜರಂಗಿ ಹೇಳ್ತಾರೆ. ಬಟ್ ಯಾವುದೂ ಕೂಡ ದತ್ತನ ತಲೆಗೆ ಹೋಗ್ತಾನೆ ಇಲ್ಲ, because ಅವ್ರಿಗೆ ಯಾವುದೂ ಕೂಡ ಗೊತ್ತಾಗ್ತಾನೆ ಇಲ್ಲ. ಜೊತೆಗೆ ಇಲ್ಲಿ ಬಜರಂಗಿ ರೂಮಿಗೆ ಹೋಗಿ ಟೆಸ್ಟ್ ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿಯ ಕುಡಿತದ ಒಂದು ಕುರುಹು ಕೂಡ ಕಾಣಿಸೋದಿಲ್ಲ ಬಜರಂಗಿಗೆ. ಡ್ರಿಂಕ್ಸ್ ಬಾಟಲ್ ಹಾಗೆ ಫುಲ್ ಆಗಿರುತ್ತೆ, ಗ್ಲಾಸ್ ಕ್ಲಿಯರ್ ಆಗಿರುತ್ತೆ. ಅದನ್ನೆಲ್ಲ ನೋಡಿದ್ದೆ ಅನ್ಸುತ್ತೆ, ಏನಿದು ದತ್ತ ಕುಡ್ದಿಲ್ಲ ಅನ್ಸುತ್ತೆ, ಬಟ್ ಏನೋ ಕುಡ್ದಿದ್ದಾನೆ, ಬಟ್ ಡ್ರಿಂಕ್ಸನ್ನು ತಗೊಂಡಿಲ್ಲ, ಏನು ಕುಡ್ದಿರಬಹುದು ಅಂತ ಅನ್ಕೊಂಡಿದ್ದೆ. ಯಾವುದೇ ಕಾರಣಕ್ಕೂ ಇವನು ಈ ರೀತಿ ಅಲ್ಲಿ ಬಿಹೇವ್ ಮಾಡಿದ್ರೆ ತಪ್ಪಾಗ್ಬಿಡುತ್ತೆ. ಸೈಲೆಂಟ್, ನೀನು ಹೋಗಿ ದತ್ತನ ನೋಡ್ಕೊ, ಅವನ ಜೊತೆ ನೀನು ಕೂಡ ಹೋಗು ಅಂತ ಹೇಳಿ ಇಲ್ಲಿ ದತ್ತ ಅವರ ಜೊತೆ ಸೈಲೆಂಟ್ನ ಕೂಡ ಕಳಿಸ್ತಾರೆ ಇಲ್ಲಿ ಬಜರಂಗಿ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಮನೇಲಂತೂ ಫುಲ್ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ ದೃಷ್ಟಿ. ಮನೇಲಿ ಮನೆಗೆ ಅಳಿಯ ಬರ್ತಾರೆ ಅಂತ ಅದೇ ಒಂದು ಖುಷಿ ಸಂಭ್ರಮದಲ್ಲಿ ಇರಬೇಕಿದ್ರೆ ಸೈಲೆಂಟ್ ಜೊತೆ ದತ್ತಾಬಾಯಿ ಎಂಟ್ರಿ ಕೊಟ್ಟಿದ್ದೆ. ನಿಜವಾಗ್ಲೂ ದೃಷ್ಟಿಗೆ ತುಂಬಾನೇ ಖುಷಿ ಆಗತ್ತೆ. ದೃಷ್ಟಿ ಯಜಮಾಂತಿ ಅಂತ ಹೇಳಿ ಕರೀತಿದ್ದಾಗೆ ದತ್ತ ಸಾವ್ಕಾರರು ಮನೆಗೆ ಬಂದರು ಅಂತ ಹೇಳಿ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ. ಚೆನ್ನಮ್ಮ ಮಹಾದೇವ ಅಂತೂ ತುಂಬಾನೇ ಖುಷಿಯಾಗಿದ್ದಾರೆ. ಜೊತೆಗೆ ಆರತಿ ತೆಗೆದು ಮನೆ ಒಳಗಡೆ ಕರ್ಕೋತಾರೆ. ಜೊತೆಗೆ ಏನಪ್ಪ ಇದು ಯುಗಾದಿ ಹಬ್ಬ ಹಾಗೆ ಒಂದು ತಿಂಗಳಾಗ್ತಾ ಬಂತು, ಇನ್ನೂ ಕೂಡ ಯುಗಾದಿ ಹಬ್ಬ ಮಾಡೋಕೆ ಮುಂದಾಗಿದ್ರಲ್ಲ, ಏನಿದು ಇವತ್ತು ತೋರಣ ಬೇವು ಬೆಲ್ಲ ಏನದಲ್ಲ ಅಂತ ದತ್ತ ಕೇಳಿದಾಗ, ನಾವು ಯುಗಾದಿ ಹಬ್ಬ ಮಾಡಿರಲಿಲ್ಲ ಸಾವ್ಕಾರ, ಯಾಕಂದರೆ ನೀವು ನಮ್ಮ ಮನೆಗೆ ಬಂದಿರೋ ದಿನಾನೇ ನಾವು ಯುಗಾದಿ ಹಬ್ಬ ಮಾಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೇನೆ ಇವತ್ತೇ ಯುಗಾದಿ ಹಬ್ಬ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನೀವು ಇವತ್ತು ಬಂದಿದ್ರಲ್ವ, ಇವತ್ತೇ ನಮಗೆ ಯುಗಾದಿ ಹಬ್ಬ ಅಂತ ಹೇಳ್ತಾರೆ. ಹಾಗಾಗಿ ಮನೆಗೆ ತೋರಣನ ಕಟ್ಟೋಕೆ ಮಹಾದೇವ್ ಅವರು ಮುಂದಾಗ್ತಾ ಇದ್ರೆ ಅವ್ರಿಗೆ ಕಷ್ಟ ಆಗ್ತಿರುತ್ತೆ. ಆಗ ದತ್ತುನೇ ಹೋಗಿ ತೋರಣನ ಕಟ್ಟೋಕೆ ಮುಂದಾಗ್ತಾರೆ. ಇದು ಎಲ್ಲವನ್ನೂ ಕೂಡ ನೋಡಿದ ದೃಷ್ಟಿಗೆ ತುಂಬಾ ಖುಷಿ ಆಗ್ತದೆ. ಸಾಹುಕಾರರು ನಮ್ಮನೇಲಿ ತೋರಣ ಕಟ್ತಿದ್ದಾರೆ, ನಿಜವಾಗ್ಲೂ ಸಾಹುಕಾರ ನಡವಳಿಕೆಯಲ್ಲಿ ನಿಜವಾಗ್ಲೂ ಚೇಂಜಸ್ ಆಗಿದೆ ಅಂತ ಅವಳಿಗೆ ಅನ್ಸುತ್ತೆ. ಜೊತೆಗೆ ಇಲ್ಲಿ ತಮ್ಮ ಕೂಡ ಅಕ್ಕ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಸಾಹುಕಾರರು ನಮ್ಮ ಮನೆಗೆ ಬಂದಿದ್ದಾರೆ ಅಂತೆಲ್ಲ ಕೂಡ ಹೇಳ್ತಿದ್ದಾರೆ. ಹೌದು ರಾಜು, ನನಗೂ ಕೂಡ ತುಂಬಾ ಖುಷಿ ಆಗ್ತದೆ ಅಂತ ಕೂಡ ಇಲ್ಲಿ ದೃಷ್ಟಿ ಕೂಡ ಹೇಳ್ತಾಳೆ. ಇದೆಲ್ಲದರ ನಡುವೆ ಆತ ಕಡೆ ಸೈಲೆಂಟ್ ದತ್ತ ಈ ರೀತಿ ಬಿಹೇವ್ ಮಾಡ್ತಿದ್ರೆ ದತ್ತಾಬಾಯಿ ಖಂಡಿತವಾಗ್ಲೂ ಅನುಮಾನ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾನೇ ತೋರಣ ಕಟ್ತೀನಿ ಅಂದಾಗ ನಿನಗೆ ಆಗತ್ತಾ, ನೀನಿರೋ ಹೈಟ್ಗೆ ನಿನಗೆ ತೋರಣ ಕಟ್ಟೋಕ್ಕಾಗತ್ತಾ, ಸುಮ್ಮನೆ ಹೋಗಲ್ಲಿ ಸೈಲೆಂಟ್ ಅಂತ ಹೇಳಿ ದತ್ತವರೇ ತೋರಣ ಕಟ್ತಾರೆ. ತೋರಣ ಎಲ್ಲ ಕಟ್ಟಿದ್ದಾದ ನಂತರ ಪೂಜೆ ಶುರುವಾಗತ್ತೆ.
ಎತ್ತ ಕಡೆ ನೀವಿಬ್ರು ಹಸೆಮಣೆ ಮೇಲೆ ಕುತ್ಕೋಬೇಕು ಅಂತ ಹೇಳಿ ದತ್ತ ಮತ್ತೆ ದೃಷ್ಟಿನ ಕೂರಿಸ್ತಾರೆ ಚೆನ್ನಮ್ಮ. ನಂತರ ನಾವು ಒಂದು ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ವಿ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಮ್ಮ ಯೋಗ್ಯತೆಗಷ್ಟು ನಾವು ತಾಳಿ ತೊಗೊಂಡು ಬಂದಿದ್ದೀವಿ, ಅದನ್ನು ನೀವು ಮತ್ತೆ ದೃಷ್ಟಿಗೆ ಹಾಕಬೇಕು ಅಂದಾಗ ದೃಷ್ಟಿಗೆ ಭಯ ಆಗ್ಬಿಡತ್ತೆ. ಹೇಗೋ ಬಂದಿದ್ದಾರೆ, ಈ ರೀತಿ ಎಲ್ಲ ಮಾಡೋಕೆ ಹೋದರೆ ಖಂಡಿತ ಎಡವಟ್ಟಾಗುತ್ತೆ, ಇನ್ನೂ ತುಂಬ ಆಗಬೇಕಾಗಿದೆ ಅಮ್ಮ, ಯಾಕಮ್ಮ ಈಗಲೇ ಹೇಳಿದೆ ಇದನ್ನೆಲ್ಲ ಅಂತ ದೃಷ್ಟಿ ಅನ್ಕೋತಾಳೆ. ಬಟ್ ದತ್ತ ಏನೂ ಕೂಡ ಯೋಚನೆ ಮಾಡುವುದಿಲ್ಲ, ಸರಿ ಆಯಿತು why not ಅಂತ ಹೇಳ್ಬಿಡ್ತಾರೆ. ನಿಜವಾಗ್ಲೂ ದೃಷ್ಟಿಗೆ ತುಂಬಾ ಖುಷಿ ಆಗುತ್ತೆ, ಚೆನ್ನಮ್ಮವ್ರಿಗೂ ಖುಷಿ ಆಗುತ್ತೆ. ನಂತರ ಇಬ್ರಿಗೂ ಕೈಗೆ ಹಾರವನ್ನ ಕೊಡ್ತಾರೆ. ಹಾರವನ್ನ ಕೊಟ್ಟು ಇಬ್ರು ಕೂಡ ಹಾರವನ್ನ ಬದಲಾಯಿಸ್ಕೊಂಡ ನಂತರ ಹಿರಿಯರ ಸಮ್ಮುಖದಲ್ಲಿ ದೃಷ್ಟಿ ಅಪ್ಪ ಅಮ್ಮನ ಮುಂದೆ, ಸೈಲೆಂಟ್ ಮುಂದೆ ಮತ್ತೆ ದೃಷ್ಟಿಗೆ ತಾಳಿ ಕಟ್ತಾರೆ ದತ್ತಾಬಾಯಿ. ನಿಜವಾಗ್ಲೂ ದೃಷ್ಟಿಗೆ ಖುಷಿ ಆಗ್ಬಿಡತ್ತೆ. ನಂತರ ದೊಡ್ಡವರ ಆಶೀರ್ವಾದವನ್ನ ಕೂಡ ದೃಷ್ಟಿ ತಗೊಂಡಾಗ ಈ ಕಡೆ ದತ್ತಾಬಾಯ್, ಯಾಕೆ ಗಂಡನ ಆಶೀರ್ವಾದ ಬೇಡವಾ ದೃಷ್ಟಿ ನಿಂಗೆ, ನನ್ನ ಆಶೀರ್ವಾದ ತಗೊಳಲ್ವ ನೀನು ಅಂತ ಹೇಳ್ತಾರೆ. ಖಂಡಿತ ಅಂತ ತುಂಬ ಖುಷಿಯಿಂದ ದೃಷ್ಟಿ ಗಂಡನ ಆಶೀರ್ವಾದವನ್ನ ಕೂಡ ತಗೋತಾಳೆ. ತದನಂತರ ಹೊಸ ಬಟ್ಟೆಯನ್ನ ಕೊಡ್ತಾರೆ. ಹೊಸ ಬಟ್ಟೆ ಕೊಟ್ಟು ಇದನ್ನ ಹಾಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ದೃಷ್ಟಿ ಏನೋ ಹೊಸ ಸೀರೆ ಉಟ್ಕೊಂಡು ರೆಡಿ ಆಗ್ಬಿಡ್ತಾಳೆ. ಬಟ್ ದತ್ತಾಬಾಯಿಗೆ ಉಟ್ಕೊಳ್ಳೋಕೆ ಪಂಚೆ ಕಷ್ಟ ಆಗ್ತದೆ. ಯಾಕಂದ್ರೆ ಏನಪ್ಪ ಮಾಡೋದು ಇಲ್ಲಿ, ದೃಷ್ಟಿ ಮುಂದೆ ಪಂಚೆ ಉಟ್ಕೋಬೇಕು, ಅದು ಅಲ್ಲದೆ ಕುಡ್ದಿರ ಅಮಲಲ್ಲಿ ಇರೋದ್ರಿಂದಾಗಿ ಇಲ್ಲಿ ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಪಂಚೆ ಹಾಕೊಳ್ಳೋದಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡ್ತದೆ. ಏನು ಮಾಡೋದು ಅಂತ ಗೊತ್ತಾಗ್ತಾನೆ ಇಲ್ಲ. ಆಗ ದೃಷ್ಟಿ ನಾನೇ ಕಟ್ಕೊಡ್ತೀನಿ ಅಂತ ಹೇಳಿ ಅವಳೇ ಕಟ್ಕೊಡ್ತಾಳೆ. ಜೊತೆಗೆ ಒಂದಷ್ಟು ಪ್ರೀತಿ ಮಾತನ್ನ ಹೇಳ್ತಿದ್ದಾಗ, ಏನೋ ಚೆನ್ನಾಗಿದ್ದೀನಿ ಅಂದ ಮಾತ್ರಕ್ಕೆ ಪ್ರೀತಿ ಗೀತಿ ಅಂತೆಲ್ಲ ಹೇಳ್ತಾ ಇದ್ಯಾ ಅಂತ ದತ್ತು ಹೇಳಿದಾಗ, ನನ್ನ ಗಂಡಗೆ ಪ್ರೀತಿ ಮಾತನ್ನ ಹೇಳೋದ್ರಲ್ಲಿ ಏನು ತಪ್ಪಿದೆ ಅಂತ ಕೂಡ ಹೇಳ್ತಿದ್ದಾಳೆ ದೃಷ್ಟಿ. ಜೊತೆಗೆ ಇದ್ದ ಕಡೆ ಎಲ್ಲ ಕೂಡ ಹಾಕ್ತಿದ್ದಾಗೆ ಹೊರಗಡೆ ಬರ್ತಾರೆ ದತ್ತಾಬಾಯಿ. ಹೊರಗಡೆ ಬಂದಿದ್ದೆ ನನ್ನ ನೋಡಿದ್ರೆ ಎಲ್ಲರೂ ಕೂಡ ಹೆದರ್ಕೋತಾರೆ, ಇಡೀ ಬಳ್ಳಾರಿನೇ ನಡಗತ್ತೆ, ಇಡೀ ಅಂಡರ್ ವರ್ಲ್ಡ್ಗೆ ಕಿಂಗ್ ನಾನು, ಆದರೆ ನನ್ನ ಹೆಂಡತಿ ಮಾತ್ರ ನನ್ನ ಮಾತನ್ನ ಕೇಳೋದಿಲ್ವೇ, ಎಂಥ ವಿಪರ್ಯಾಸ ನಂದು, ಅಯ್ಯಯ್ಯೋ ಕಟಕಟ ಅಂತ ಎಲ್ಲ ಹೇಳಿ ಹೆವಿ ಡ್ರಾಮಾ ಮಾಡ್ತಿರ್ತಾರೆ. ಅಷ್ಟರಲ್ಲಿ ನಾನು ನಿಮ್ಮ ಹೆಂಡತಿ ಅಲ್ವೇನ್ರಿ, ಹಾಗೆ ಹೀಗೆ ಅಂತ ದೃಷ್ಟಿ ಮಧ್ಯ ಬಾಯಿ ಹಾಕಿದ ತಕ್ಷಣ ಫ್ಲೋ ಅಲ್ಲಿ ಡೈಲಾಗ್ ಹೋಗ್ತಿತ್ತು, ಎಲ್ಲ ಹಾಳು ಮಾಡಿಬಿಟ್ಟೆ ನೀನು, ಚೀ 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 ಅಂತ ಹೇಳಿ ಒಳಗಡೆ ದತ್ತಾಬಾಯಿ ಹೋಗ್ಬಿಡ್ತಾರೆ. ನಂತರ ಹೋಗಿದ್ದೆ ಇದ್ದ ಕಡೆ ದೃಷ್ಟಿ ಬರ್ದಿರೋ ಒಂದು ಬಾಕ್ಸ್ ಸಿಗತ್ತೆ. ಒಂದು ಬಾಕ್ಸಲ್ಲಿ ದೃಷ್ಟಿ ಒಂದಷ್ಟು ನೆನಪುಗಳ ಬುತ್ತಿಯನ್ನು ಹಾಕಿಟ್ಟಿರ್ತಾಳೆ. ದತ್ತ ಕೊಟ್ಟಿದ್ದ ಹೂವು, ಗಿಫ್ಟು, ಫೋನು ಎಲ್ಲವನ್ನ ಕೂಡ ಅದನ್ನೆಲ್ಲ ನೋಡಿದ್ದೆ ದೃಷ್ಟಿ ಪ್ರೀತಿ ಎಂಥದ್ದು ಅನ್ನೋದು ದತ್ತನ್ಗೆ ಗೊತ್ತಾಗ್ತದೆ. ಜೊತೆಗೆ ಅಮ್ಮ ಹೇಳಿದ ಮಾತು ಕೂಡ ನೆನಪಾಗುತ್ತೆ, ಯಾವತ್ತು ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಅವ್ರಿಗೆಂದೂ ಕೂಡ ನಾವು ಅವಮಾನ ಮಾಡಬಾರ್ದು, ಅವನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಅಬ್ಬಕ್ಕ ಹೇಳಿದ ಮಾತು ನೆನಪಾಗತ್ತೆ. ಅದನ್ನ ನೆನೆಸ್ಕೊಂಡಿದ್ದಂಥ ದತ್ತುಗೆ ದೃಷ್ಟಿ ಮನೆಯವರು ಎಷ್ಟು ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ, ಜೊತೆಗೆ ನಾನು ಬಂದಿದ್ದೀನಿ ಅಂತ ಇವತ್ತು ಹಬ್ಬ ಮಾಡ್ತಿದ್ದಾರೆ, ಇಂಥವ್ರಿಗೆ ನಾನು ಹೇಗೆ ಅವಮಾನ ಮಾಡಲಿಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವ್ರಿಗೆ ನನ್ನಿಂದ ಅವಮಾನ ಆಗಬಾರ್ದು, ಅಂತ ಹೇಳಿದೆ. ನಾನು ತುಂಬ ಆಕ್ಟಿವ್ ಆಗಿರಬೇಕು, ಇಲ್ಲ ಅಂದರೆ ನನ್ನ ಪ್ರಜ್ಞೆ ತಪ್ಪು ಹೋಗ್ತೀನಿ ಅಂತ ಹೇಳಿ ಅನ್ಕೋತಿದ್ದಾರೆ ಇಲ್ಲಿ ದತ್ತಾಬಾಯಿಗೆ ಅವರ ಮನೆಯ ಒಂದು ನಡತೆ, ಅವರ ಒಳ್ಳೆತನ ಎಲ್ಲವೂ ಗೊತ್ತಾಗ್ತದೆ. ಜೊತೆಗೆ ದೃಷ್ಟಿ ಪ್ರೀತಿ ಕೂಡ ಗೊತ್ತಾಗ್ತದೆ, ಎಷ್ಟು ಪ್ರೀತಿ ಮಾಡ್ತಾಳೆ ಅವಳು ತನ್ನನ್ನು ಅಂತ. ಇದರ ನಡುವೆ ಸೀಮಾ ಫೋಟೋ ಅಲ್ಲೇ ಇದೆ. ಸೀಮಾ ಫೋಟೋ ನೋಡ್ತಿದ್ದಾಗೆ ನಿಜವಾಗ್ಲೂ ಬೆಚ್ಚ ಬೀಳ್ತಿದ್ದಾರೆ ದತ್ತಾಬಾಯಿ, ಏನಿದು ಅಂತ. ಮತ್ತಲ್ಲೇ ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ಮತ್ತಲ್ಲೂ ಕೂಡ ತನ್ನಿಂದ ಇನ್ನೊಬ್ರು ಮನ್ಸಿಗೆ ಹಠ ಆಗಬಾರ್ದು ಅಂತ ದತ್ತಾಬಾಯಿ ಅನ್ಕೋತಾರೆ. ಜೊತೆಗೆ ಮನೆ ಬಿಚ್ಚಿ ನಡ್ಕೋತಿದ್ದಾರೆ. ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬರ್ತದಾಗೆ ಒಂದು ಫೋಟೋವನ್ನ ಕೇಳಿದೆ, ಅದು ನನ್ನ ಅಕ್ಕ ರೂಪಾ ಫೋಟೋ ಅಂತದ್ದಾಗೆ ರೂಪಾನ ಅಂತ ಹೇಳಿ ಮತ್ತಲ್ಲಿ ಅದನ್ನ ಮರ್ತು ಬಿಡ್ತಾರೆ ದತ್ತಾಬಾಯಿ. ತದನಂತರ ಇತ್ತ ಕಡೆ ದೃಷ್ಟಿ, ನನಗೆ ನಿನ್ನ ಪ್ರೀತಿ ಅರ್ಥ ಆಗಿದೆ ದೃಷ್ಟಿ ಅಂತ ಹೇಳಿ ತನ್ನ ಪ್ರೀತಿಯ ಮಾತನ್ನ ದೃಷ್ಟಿ ಬಳಿ ಹೇಳ್ಕೊಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗ್ತದೆ. ಸಾವುಕಾರನ ಪ್ರೀತಿನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ದೃಷ್ಟಿ, ನಿಂಗೆ ತುಂಬಾನೇ ಹಿಂಸೆ ಕೊಟ್ಬಿಟ್ಟೆ, ಎಷ್ಟು ಹಿಂಸೆ ಕೊಟ್ಟರು ಅದನ್ನೆಲ್ಲ ನೀನು ಪ್ರೀತಿಯಿಂದನೇ ಸ್ವೀಕರಿಸಿದೆ, ಆದರೆ ನಾನು ನಿನ್ನ ಪ್ರೀತಿ ಅರ್ಥ ಮಾಡ್ಕೊಳ್ಳೇ ಇಲ್ಲ, ನನಗೀಗ ನಿನ್ನ ಪ್ರೀತಿ ಅರ್ಥ ಆಗಿದೆ ದೃಷ್ಟಿ ಅಂತ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ದತ್ತಾಬಾಯಿ. ಕಣ್ಣೀರಿಗೆ ದೃಷ್ಟಿ ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಫೈನಲಿ ದತ್ತ ಮತ್ತೆ ದೃಷ್ಟಿ ಒಂದಾಗೋ ಚಾನ್ಸಸ್ ಇದೆ. ಜೊತೆಗೆ ಇದರ ನಡುವೆ ಶರು ಏನೋ ಅನ್ಕೊಂಡು ಏನೋ ಮಾಡಿದ್ಲು, ಬಟ್ ಅದಿನ್ನೇನೋ ಆಯಿತು. ಫೈನಲಿ ದತ್ತ ಮತ್ತೆ ದೃಷ್ಟಿ ಒಂದಾಗೆ ಬಿಡ್ತಾರೆ. ಶರು ಪ್ಲಾನ್ ಶರುಗೆ ಉಲ್ಟಾ ಹೊಡಿಯತ್ತ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ, ಜೊತೆಗೆ ಈ ಕಡೆ ಪ್ರಜ್ಞೆ ಮತ್ತಿನಲ್ಲಿದ್ದಾರೆ ದತ್ತಾಬಾಯಿ. ಮತ್ತಿನಿಂದ ಹೊರಗಡೆ ಬರ್ತಿದ್ದಾಗೆ ತಾನು ಏನು ಮಾಡಿದೆ, ಎಂತ ಮಾಡಿದೆ ಯಾವುದು ಗೊತ್ತಾಗೋದಿಲ್ಲ. ಒಂದು ದೃಷ್ಟಿ ಜೊತೆ ಒಂದಾಗಿರ್ತಾರೆ. ಜೊತೆಗೆ ಈ ಕಡೆ ಸೀಮಾ ಫೋಟೋ ನೋಡಿದ್ದಾರೆ. ಸೀಮಾ ಫೋಟೋ ನೋಡಿದ್ದು ನೆನಪಾಗುತ್ತಾ ದತ್ತಾಬಾಯಿಗೆ? ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ತನ್ಗೆ ಏನು ಮಾಡಿದೆ ಅನ್ನೋದೇ ದತ್ತನಿಗೆ ನೆನಪಿರೋದಿಲ್ಲ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದೆ ನಾವು ವಿಡಿಯೋ ನೋಡಿ.